ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ನಾನಿವತ್ತು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು, ಅದರಿಂದಾಗಿ ಎಗ್ ಬಿರಿಯಾನಿನ ಮಾಡಿದ್ದೆ. ಅಂದರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು ಅನ್ನೋಂಥ ಕಾರಣದಿಂದಾಗಿ. ಸೊ ಅದೇ ರೀತಿಯಾಗಿ ನಾನು ಈ ಥರ ಫ್ರೂಟ್ಸ್ನ ಕಟ್ ಮಾಡಿ ಒಂದು ಡಬ್ಬದಲ್ಲಿ ಸ್ವಲ್ಪ ಫ್ರಿಜ್ಜಲ್ಲೂ ಸಹ ಹಾಕಿಟ್ಟಿದ್ದೆ. ಮತ್ತು ನಾನು ಸ್ವಲ್ಪ ಕ್ಯಾರಿ ಮಾಡ್ಕೊಂಡಿದ್ದೆ. ಅಂದರೆ ನನಗೆ ಹೊರಗಡೆ ಹೋದಾಗ ಏನಾದರೂ ತಿನ್ನಬೇಕನ್ನಿಸಿದಾಗ ಇದನ್ನು ತಿಂದರೆ ನಮಗೆ ಬೇರೆ ಏನು ತಿನ್ಬೇಕು ಅನಿಸೋದಿಲ್ಲ. ಸೊ ಆದ ಕಾರಣದಿಂದಾಗಿ ನೀವು ಒಂದು ಎರಡು ಸಾರಿ ಕ್ಯಾರಿ ಮಾಡಿ ನೋಡಿ, ಆವಾಗ ಇದೇ ಅಭ್ಯಾಸ ಆಗುತ್ತೆ. ಸೊ ನಾನಿಲ್ಲಿ ರೆಡ್ ಸಾಲ್ಟ್ ಅಂತೇಳಿ ತೊಗೊಂಡಿದ್ದೀನಿ. ಸೊ ಇದು ಸಾಮಾನ್ಯವಾಗಿ ಎಲ್ಲ ಶಾಪಲ್ಲಿ ಸಿಗುತ್ತೆ. ಸೊ ನಿಮ್ಮ ಹತ್ರ ಯಾವ ಸಾಲ್ಟ್ ಇದೆಯೋ ಅದನ್ನೇ ಉಪಯೋಗಿಸ್ಕೊಳ್ಬೋದು. ಸೊ ಈ ಥರ ಮಾಡಿ ನೋಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ ಅನ್ನುವಂಥದ್ದು ನನ್ನ ಅನುಭವ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಫುಡ್ಡನ್ನು ಗೊತ್ತಿಲ್ಲದೆ ಇರೋ ತಿನ್ನೋದಕ್ಕಿಂತ ಗೊತ್ತಿದ್ದು ನಮ್ಮಲ್ಲಿ ಇರುವಂಥ ಫುಡ್ಡನ್ನು ತಿನ್ನೋದ್ರಿಂದ ಎಲ್ಲ ಥರದಲ್ಲೂ ಲಾಭ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಮಕ್ಕಳಿಗೂ ಸಹ ಇದೇ ಅಭ್ಯಾಸ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಎರಡು ಸಾರಿ ನಾವು ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ತುಂಬ ಚೆನ್ನಾಗಿ ಅಭ್ಯಾಸ ಆಗುತ್ತೆ, ಅಮ್ಮ ಏನೂ ಕೊಡೋದಿಲ್ಲ ಅನ್ನುವಂಥದ್ದು ಕಾರಣಕ್ಕಾಗಿ. ಮತ್ತು ಫುಡ್ಸ್ ತಿನ್ನೋದ್ರಿಂದ ಅವರಿಗೆ ಅದೇ ಹ್ಯಾಬಿಟ್ ಆಗುತ್ತೆ. ನಾವು ಯಾವುದನ್ನು ಅವರಿಗೆ ಅಭ್ಯಾಸ ಮಾಡಿಸ್ತೀವಿ ಅದು ಅವರಿಗೆ ಅದೇ ಅಭ್ಯಾಸ ಆಗುತ್ತೆ. ಆದ ಕಾರಣದಿಂದಾಗಿ ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡಿದೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. Thank you.